ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ವತಿಯಿಂದ ವಿಶ್ವಕರ್ಮ ಸಮ್ಮೇಳನಕ್ಕೆ ಪ್ರಯುಕ್ತವಾಗಿ ಕೇಂದ್ರ ಕಚೇರಿಯಲ್ಲಿ ಗುರುಗಳ ಸಮ್ಮುಖದಲ್ಲಿ ಪೂರ್ವಭಾವಿ ಸಭೆಯನ್ನ ಏರ್ಪಡಿಸಲಾಯಿತು.
ಇವತ್ತಿನ ಅತ್ಯಂತ ಸುಂದರವಾಗಿರ್ತಕ್ಕಂಥ ಈ ಒಂದು ಏನು ಸಮಾರಂಭ ಇವತ್ತು ಪೂರ್ವಭಾವಿ ಸಭೆ ನಡೀತು. ನಮ್ಮ ವಿಶ್ವಕರ್ಮ ಸಮಾಜದ ನಮ್ಮ ಒಂದು ಸಂಘಟನೆ ಅಖಿಲ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ಅಂತ ನಮ್ಮ ಸಂಘ ಇದೆ. ಆ ನಮ್ಮ ಸಂಘ ಇವತ್ತಿಗೆ ಈ ಐದು ವರ್ಷ ಆಯಿತು ಇಲ್ಲಿ ಚಾಲನೆ ಕೊಟ್ಟು. ಆ ಐದು ವರ್ಷದ ಪ್ರತಿ ವರ್ಷ ನಾವು ಕಾರ್ಯಕ್ರಮ ಮಾಡ್ತೀವಿ. ಈ ವರ್ಷ ಐದನೇ ವರ್ಷದ ವಾರ್ಷಿಕೋತ್ಸವ ಒಂದು ಸಮಾರಂಭ ಮಾಡಬೇಕು ಅಂತ ನಾವೆಲ್ಲ ಸಂಕಲ್ಪ ಸೇರಿದ್ವಿ. ಅದು ಬರುವ ಇಪ್ಪತ್ತ್ಮೂರು ತಾರೀಕು ಅಂತ ಹೇಳ್ತಾ ಇದ್ವಿ, ಬಟ್ ತಾರೀಕು ಹೆಚ್ಚು ಕಡಿಮೆ ಆಗಬಹುದು. ಒಂದು ಎಲ್ಲರಿಗೂ, ಒಂದು ಸರ್ಕಾರಿ ನೌಕರಸ್ಥರಿಗೂ ಮತ್ತು ಖಾಸಗಿಯವರಿಗೂ ಎಲ್ಲರಿಗೂ ಅನುಕೂಲ ಆಗುವ ಒಂದು ಇನ್ನೊಂದು ಡೇಟ್ ನಾವು ಮಾಡ್ತೀವಿ. ಆ ಒಂದು ಏಪ್ರಿಲ್ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆಸ್ಪಾಸಲ್ಲಿ ಮಾಡ್ತೀವಿ. ಅದು ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನತಕ್ಕಂಥ ವಿಚಾರದಲ್ಲಿ ನಾವಿವತ್ತು ಒಂದು ಪೂರ್ವಭಾವಿ ಸಭೆಯನ್ನು ಸೇರಿದ್ವಿ. ನಮ್ಮ ವಿಶ್ವಕರ್ಮ ಸಮಾಜದ ಎಲ್ಲ ಗುರು ಹಿರಿಯರು, ನಮ್ಮ ತಾಯಂದಿರು ಸೇರಿ ನಾವು ಮಾಡಿದ್ವಿ, ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ವಿ.
ಸರ್, ಎಲ್ಲಿ ಮಾಡಬೇಕು ಅನ್ಕೊಂಡಿದ್ದೀರಾ? ಎಷ್ಟು ಜನ ಸೇರಿಸ್ಬೇಕು ಅನ್ಕೊಂಡಿದ್ದೀರಾ?
ನಾವು ನಮ್ಮ ನಮ್ಮದು ಲಕ್ಷಾಂತರ ಜನ ಸೇರಿಸ್ಬೇಕಂತ ನಮ್ಮ ಸಂಕಲ್ಪ ಇದೆ. ಬಟ್ ಇನ್ನೂ ನಾವು ಸಾಕಷ್ಟು ಬೆಳಿಬೇಕಾಗಿದೆ. ನಾವೀಗ ಕರ್ನಾಟಕ ಸರ್ಕಾರದ ಸುಪರ್ದಿಗೆ ಬರ್ತಕ್ಕಂಥ ರವೀಂದ್ರ ಕಲಾಕ್ಷೇತ್ರ ಭವನದಲ್ಲಿ ಮಾಡ್ಬೇಕಂತ ಸಂಕಲ್ಪ ಮಾಡೀವಿ. ಮುಂದಿನ ದಿನಮಾನದಲ್ಲಿ ಲಕ್ಷಾಂತರ ಜನನ ಕೂಡ ಸೇರಿಸ್ತೀವಿ.
ನಿಮ್ಮ ಸಮಾವೇಶದ ಮುಖಾಂತರ ಸರ್ಕಾರಕ್ಕೆ ಯಾವ ರೀತಿ ಕಣ್ ತೆರೆಸ್ತೀರಾ ಸರ್?
ನಮ್ಮ ಸರ್ ಒಂದು ಸರ್ಕಾರಕ್ಕೆ ನಮ್ಮ ದಯವಿಟ್ಟು ನಮ್ಮ ಸರ್ಕಾರಕ್ಕೆ ನಾವು ಒಂದು ಮನವಿ ಏನಂದರೆ, ದಯವಿಟ್ಟು ನಾವು ಮೂವತ್ತೈದು ಲಕ್ಷ ಜನ ಇದ್ದೀವಿ, ಆದರೆ ಜನಗಣತಿಯಲ್ಲಿ ನಾವು ಬರೀ ಹದಿನೈದು ಲಕ್ಷ ತೋರಿಸ್ತೀರಿ, ಇದು ನಮಗೆ ಅನ್ಯಾಯ ಆಗಿದೆ. ದಯವಿಟ್ಟು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ನೀವು ಪರಿಗಣಿಸಿ ನಮಗೆ ಹೆಚ್ಚಿನ ಅನುದಾನ ಕೊಡಿ. ನಮ್ಮ ಒಂದು ಇದಕ್ಕೆ, ನಮ್ಮ ಸಮಾಜಕ್ಕೆ ಇನ್ನೂ ಸಾಕಷ್ಟು ವಿಚಾರಗಳಿದ್ದಾವೆ. ನಮ್ಮ ಸಮಾಜಕ್ಕೆ ವಿಶ್ವವಿದ್ಯಾಲಯ ಪೀಠಗಳು ನಮ್ಮ ಒಂದು ನಮ್ಮ ಸಮಾಜಕ್ಕೆ ಆಗಬೇಕು, ಎಸ್ ಟಿ ಮೀಸಲಾತಿಗಳು ಕೂಡ ಬೇಕು ಅಂತೇಳಿ ಸಾಕಷ್ಟು ಜನ ಹೋರಾಟ ಮಾಡಿದ್ದಾರೆ. ಇನ್ನು ಅನೇಕ ಬೇಡಿಕೆಗಳಿದ್ದಾವೆ. ಹಿಂದುಳಿದ ವರ್ಗದ ನಾವು ದೊಡ್ಡ ಶಕ್ತಿ, ನಾವು ಕೂಡ ನಮಗೂ ಕೂಡ ಎಲ್ಲ ಅವಕಾಶ ಮಾಡಿಕೊಡಿ ಅಂತ ಸರ್ಕಾರ ಒತ್ತಾಯ ಮಾಡ್ತೀವಿ. ವಿಶೇಷವಾಗಿ ನಮ್ಮ ಸಮಾಜದಲ್ಲಿ ಈಗ ಆವತ್ತಿನ ಕಾರ್ಯಕ್ರಮ ಏನು ಮಾಡ್ತೀವಿ, ಪ್ರಮುಖ ನಮ್ಮ ಕರ್ನಾಟಕ ಸರ್ಕಾರದ ಘನತೆವೆತ್ತ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ರಾಜ್ಯಪಾಲರನ್ನು ಕೂಡ ಭೇಟಿಯಾಗಿ ಅವ್ರನ್ನು ಕರೆಯುವಂಥ ಕೆಲಸವನ್ನು ಮಾಡ್ತೀವಿ. ಕರ್ನಾಟಕ ಸರ್ಕಾರದ ಎಲ್ಲ ಮಂತ್ರಿಗಳಿಗೂ ಕೂಡ ನಾವು ಆಹ್ವಾನ ಮಾಡ್ತೀವಿ, ಎಲ್ಲ ಇತರ ಸಮಾಜದ ಗಣ್ಯರಿಗೂ ಕೂಡ ಆಹ್ವಾನ ಮಾಡ್ತೀವಿ. ಮತ್ತು ಅವತ್ತು ವಿಶೇಷವಾಗಿ ನಮ್ಮ ನಮ್ಮ ಸಮಾಜದಿಂದ ಯಾರ್ಯಾರು ಒಳ್ಳೆ ಒಳ್ಳೆ ಸಾಧನೆ ಮಾಡಿದ್ದಾರೆ, ಸಾಧಕರನ್ನ ಗುರುತಿಸಿ ಸಾಧಕರಿಗೂ ಕೂಡ ಸನ್ಮಾನ ಮಾಡಿ ಅವರನ್ನ ಒಂದು ಗೌರವಿಸುವಂಥ ಕೆಲಸವನ್ನು ಕೂಡ ಮಾಡ್ತೀವಿ.
ವಿಶ್ವಕರ್ಮ ಜನಸೇವಾ ಸಂಘ ಐದನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದ ಅಂಗವಾಗಿ ಏನು ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ ಸಂಘಟ ನಮ್ಮ ಸಂಘಟನೆಯ ಹಾದಿಯಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳನ್ನು ಕರೆಸಿ ನಮ್ಮ ಸಂಘಟನೆಯ ಮನವಿ ಬೇಡಿಕೆಗಳೇನಿದೆ, ಇವತ್ತು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮಕ್ಕೆ ಮುನ್ನೂರು ಕೋಟಿ ಅನುದಾನವನ್ನು ನೀಡಬೇಕು. ಮತ್ತು ಏನು ವಿಧಾನಸೌಧದ ಮುಂಭಾಗದಲ್ಲಿ ಅಮರ್ ನಮ್ಮ ವಿಶ್ವಕರ್ಮ ಮೂರ್ತಿ ಪ್ರತಿಮೆ ಅನಾವರಣ ಆಗಬೇಕಾಗಿದೆ. ಹಾಗೆ ನಮಗೆ ಜಾತಿ ಜನಗಣತಿ ವರದಿಯನ್ನು ಕೂಡಲೇ ಸರ್ಕಾರ ಜಾರಿ ಮಾಡಿ ನಮ್ಮ ನಲವತ್ತೈದು ಲಕ್ಷ ವಿಶ್ವಕರ್ಮರಿಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಮಗೆ ಆರ್ಥಿಕವಾಗಿ ರಾಜಕೀಯವಾಗಿ ಬೆಳೆಯೋದಕ್ಕೆ ಅವಕಾಶವನ್ನು ಮಾಡಬೇಕು. ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ವಿಶ್ವ ವಿದ್ಯಾರ್ಥಿ ನಿಲಯಗಳನ್ನು ತೆರೆಯೋದಕ್ಕೆ ಎರಡು ಎಕರೆ ಜಮೀನನ್ನು ಮಂಜೂರು ಮಾಡಬೇಕು. ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಸರ್ಕಾರದ ಅನುದಾನವನ್ನು ಕೊಡಬೇಕು. ಹಾಗೆ ಮತ್ತು ಏನು ಅಮರಶಿಲ್ಪಿ ಜಕಣಾಚಾರ್ಯ ಅವರ ಹೆಸರಿನಲ್ಲಿ ಒಂದು ವಿ ವಿ ಸ್ಥಾಪನೆಗೆ ಅವರ ಹೆಸರನ್ನು ಇಡಬೇಕು. ಹಾಗೆ ಕೈ ಏನು ತುಮಕೂರಿನ ಕೈದಾಳದಲ್ಲಿ ಚ ಅಮರಶಿಲ್ಪಿ ಜಕಣಾಚಾರ್ಯ ಅವರ ಹುಟ್ಟೂರಾದ ಕೈದಾಳದಲ್ಲಿ ಅವರ ಅವರ ಹೆಸರಿನಲ್ಲಿ ಅಲ್ಲಿ ಒಂದು ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ಅಲ್ಲೊಂದು ಇದು
ಪ್ರಾಧಿಕಾರ.
ಪ್ರಾಧಿಕಾರ ಮಾಡಬೇಕು ಅಂತ ಅವರ ಹೆಸರಿನಲ್ಲಿ ಪ್ರಾಧಿಕಾರ ಆಗಬೇಕಾಗಿದೆ. ಹಾಗೆ ಏನು ಜಾತಿ ಜನಗಣತಿ ವರದಿ ಇದಾಗಲೇ ಆಗಬೇಕು, ಕೂಡಲೇ ಜಾರಿ ಮಾಡಬೇಕಾಗಿದೆ. ಇದು ಬಹಳ ಅನ್ಯಾಯ ಆಗಿದೆ. ಇದು ವಿಶ್ವಕರ್ಮರ ಬಹುದೊಡ್ಡ ಅನ್ಯಾಯ ಇದು ನಮಗೆ. ಇದು ನಾವು ರಾಜ್ಯದಲ್ಲಿ ನಲವತ್ತೈದು ಲಕ್ಷ ವಿಶ್ವಕರ್ಮ ಇದ್ದೇವೆ ಅಂತ ಈಗಾಗಲೇ ಅನೇಕ ಸಮಾವೇಶಗಳನ್ನು ಮಾಡಿ ಲಕ್ಷಾಂತರ ಜನರನ್ನು ಸೇರಿಸುವಂಥ ಕೆಲಸ ಮಾಡಿದ್ದೇವೆ. ಹಾಗೆ ಏನು ಬೇಲೂರಿನ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯ ಅವರ ಪ್ರತಿಮೆಯನ್ನು ಅನಾವರಣ ಮಾಡಬೇಕು ಅನ್ನೋ ಒಂದು ಹೋರಾಟವನ್ನು ಸಹ ನಾವು ಮಾಡ್ಕೊಳ್ತೇವೆ. ಹಾಗೆ ಅಲ್ಲೂ ಸಹ ಅವರ ಹೆಸರಿನಲ್ಲಿ ಒಂದು ಏನು ಉನ್ನತವಾದ ಪಾರ್ಕನ್ನು ನಿರ್ಮಾಣ ಮಾಡಿ ಅಲ್ಲಿ ಅವರ ಶಿಲ್ಪಕಲೆಗೆ ಏನೆಲ್ಲ ಅವರು ಸೇವೆಯನ್ನು ಮಾಡಿದರು, ಯಾವ ರೀತಿ ಕೆಲಸ ಕೆಲಸಗಳನ್ನು ಮಾಡಿದರು, ಅದನ್ನೆಲ್ಲವನ್ನು ಸಹ ತಾವು ಒಂದು ಪ್ರಾಧಿಕಾರವನ್ನು ರಚನೆ ಮಾಡಿ ಅವರ ಹೆಸರಿನಲ್ಲಿ ವಿಶ್ವಕರ್ಮರಿಗೆ ಸಾಮಾಜಿಕ ನ್ಯಾಯವನ್ನು ಕೊಟ್ಟು ಈ ಏನು ಜಗತ್ತಿನ ಸಾಂಸ್ಕೃತಿಕ ಮೂಲವಾಗಿರ್ತಕ್ಕಂಥ ವಿಶ್ವಕರ್ಮರನ್ನು ಉಳಿಸಿ ಬೆಳೆಸುವಂಥ ಕೆಲಸ ಮಾನ್ಯ ಸರ್ಕಾರಗಳು ಮಾಡಬೇಕು ಅಂತ ನಾವು ಇವತ್ತು ಆ ಕಾರ್ಯಕ್ರಮದಲ್ಲಿ ನಮ್ಮ ಮನವಿ ಪತ್ರವನ್ನು ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಕೊಡೋದ್ರ ಮುಖಾಂತರ ನಮ್ಮ ಸಾಮಾಜಿಕ ನ್ಯಾಯವನ್ನು ಕೇಳ್ತಾ ಇದ್ದೇವೆ. ಇದು ನಮ್ಮ ಸಂಘಟನೆಯ ಶಕ್ತಿ. ನಮ್ಮ ಸಮಾಜದ ಎಲ್ಲ ಸಮಸ್ತ ಸಮಾಜದ ಸ್ವಾಮೀಜಿಗಳ, ಪೀಠಾಧಿಪತಿಗಳು, ಮಠಾಧಿಪತಿಗಳ ಮತ್ತು ಗುರುಗಳ ಆಶೀರ್ವಾದದೊಂದಿಗೆ ಎಲ್ಲರ ಜೊತೆಯಲ್ಲಿ ಹೋಗಿ ನಾವು ಇವತ್ತು ಸರ್ಕಾರವನ್ನು ಗಟ್ಟಿಯಾಗಿ ಏನು ನಮ್ಮ ಒಕ್ಕೊರಲಿನ ಧ್ವನಿಯಾಗಿ ನಾವು ಕೇಳ್ತೇವೆ. ಇದು ವಿಶ್ವಕರ್ಮರ ಪರ್ವವಾಗಿ ಮುಂದೆ ನಾವೆಲ್ಲ ಗುರುಗಳ ಆಶೀರ್ವಾದದೊಂದಿಗೆ ಮುನ್ನುಗ್ಗಿ ನಡೀತೇವೆ. ಇದಕ್ಕೆ ತಾವೆಲ್ಲರೂ ಸಾಕ್ಷೀಭೂತರಾಗ್ತೀರಾ. ಹಾಗಾಗಿ ತಮ್ಮ ಏನು ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ಪತ್ರಿಕೆಗಳಲ್ಲಿ ಸ ನಮ್ಮ ಸಮ ಸಮಾಜದ ನೋವನ್ನು ತಾವು ಸರ್ಕಾರಕ್ಕೆ ಬಿತ್ತರಿಸುವಂಥ ಕೆಲಸ ತಾವು ಮಾಡಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೇನೆ. ನಾನು ಕನ್ನಡ ಸೋಮು, ರಾಜ್ಯಾಧ್ಯಕ್ಷರು, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ. ನಮಸ್ಕಾರ, ಜೈ ವಿಶ್ವಕರ್ಮ.